ಯಾವ ಊರು ನಿಮ್ದು? ಯಾವ ಊರು?
ಕಳಂಬಳ.
ಯಾವ ಕಡೆ ಹೋಗಿದ್ರಿ ನೀವು?
ನಾವು ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರ್ ಕಡೆ ಹೋಗಿದ್ರಾ? ಎಷ್ಟು ತಿಂಗಳು ಹೋಗಿದ್ರಿ ಆ ಕಡೆ?
ಒಂದು 6 ತಿಂಗಳು ಹೋಗಿದ್ವಿ.
6 ತಿಂಗಳು ಹೋಗಿದ್ರಾ? ನಿಮ್ಮವೆಲ್ಲ ಎಷ್ಟು ಕುರಿ ಇದೆ?
ನಮ್ಮಲ್ಲ ಒಂದು 300.
300 ಕುರಿ ಇದಾವಾ? ಇವತ್ತು ಪೂಜಾರಿ ಚಿತ್ತಯ್ಯನ ಗುಡ್ಡೆ ಹತ್ರ ಕುರಿ ಕರೆದ್ರಾ?
ಹಾಂ, ಕರೆದ್ವಿ.
ಇವಾಗ ಮತ್ತೆ ಯಾವಾಗ ಹೋಗ್ತೀರಿ?
ಈಗ ನೆಕ್ಸ್ಟ್ ಇನ್ನ 5 ದಿನಕ್ಕೆ ಹೋಗ್ತೀವಿ, ಒಂದು ವರ್ಷ.
ಒಂದು ವರ್ಷ. ಯಾವ ಊರು ನಿಮ್ದೆಲ್ಲ? ನೀವು ಯಾವ ಕಡೆ ಹೋಗಿದ್ರಿ?
ನಾವು ಮೈಸೂರು ಕಡೆ ಹೋಗಿದ್ವಿ.
ಮೈಸೂರು. ನಿಮ್ದು? ಹಾ, ಚಿಕ್ಕದಾಸರಳ್ಳಿ. ನಿಮ್ಮವೆಲ್ಲ ಎಷ್ಟು ಕುರಿ ಇದೆ? ಓಕೆ.
ಮೈಸೂರು.
ಮೈಸೂರು. ಹಾ. ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ? ಹಾ, ಯಾವ ಊರು?
ಇರೋಣ, ಸೆಲ್ಫಿ ಅಂತೀನಿ.
ಇರ್ಲಿ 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 ಬಾ. ಹಾ, ನಿಮ್ದು ಎಲ್ಲ ಯಾವ ಊರು?
ಅಣ್ಣ, ನಮ್ ತಿನ್ನಳ್ಳಿ ಅಂತ, ಶಿರಾ ತಾಲೂಕ್, ತುಮಕೂರು ಡಿಸ್ಟಿಕ್.
ಹಾ.
ಹೋಬ್ಳಿಯವರು.
ಇವತ್ತೆಲ್ಲ ಇಲ್ಲಿಗೆ ಬಂದು ಕುರಿ ಎಲ್ಲ ಕರೆದ್ರಾ?
ಖುಷಿಯಾಗಿ.
ಹಾ, ಎಷ್ಟು ಎಷ್ಟು ಕುರಿ ಇದೆ ನಿಮ್ದೆಲ್ಲ?
ಅಣ್ಣ, ನಮ್ಮ ಒಂದು 500 ಇದೆ.
ನೀವು ಯಾವ ಕಡೆ ಪರಸ್ಥಳ ಹೋಗಿದ್ರಿ?
ನಾವು ಯಡಿಯೂರು.
ಆ ಕಡೆ ಹೋಗಿದ್ರಾ?
ಹೋಗಿದ್ದಣ್ಣ.
ಓಕೆ.
ಹಿಂಗೆ ಉಬ್ಬಿ.
ಈಗ ಮತ್ತೆ ಮುಂದಿನ ವರ್ಷಕ್ಕೆ ಹೋಗ್ತೀರಿ?
ಮುಂದಿನ ವರ್ಷಕ್ಕೆ ಆ ಕಡೆ ಹೋಗ್ತೀವಿ. ಈಗ ಸದ್ಯಕ್ಕೆ ಊರ್ ತಪ್ಪಿದ್ವಿ.
ಈಗ ಊರಿಗೆ ಬಂದಿದ್ದೀರಿ.
ಹಾಂ ಅಣ್ಣ.
ಒಳ್ಳೇದಾಗ್ಲಿ. ಹಾ.
ಹಾಂ ಅಣ್ಣ, ಹೆಂಗ?
ಊಟ ಮಾಡಿ ಬನ್ನಿ.
ಮಾಡೋಣ. ಈಗ ಯಾವ್ಯಾವ ನಿಮ್ದು ಯಾವ ಊರಿನ ಕುರಿ ಇದು?
ನಮ್ದು ಉಗ್ನೆಕಟ್ಟೆ.
ಉಗ್ನೆಕಟ್ಟೆನಾರಾ? ಇವೆಲ್ಲ ಇವಾಗ ಕುರಿಗಳು ಹೋಗ್ತಾ ಈಗ.
ಹಾಂ, ಪೂಜೆ ಮಾಡ್ಕೊಂಡು.
ಪೂಜೆ ಮಾಡ್ಕೊಂಡು ದೇವ್ರ ಗುಡಿ ಹತ್ರ ಕುರಿ ಕರೆದು ಹಾ, ಹೊಡೀರಿ ಹೊಡೀರಿ ಈಗ.
ಕರೆದು.
ಹಾ. ಎಲ್ಲ ಇವಾಗ ಅಲ್ಲಿಗೆ ಕುರಿ ಹತ್ರ. ಇವೆಲ್ಲ ಯಾವ ಊರಿಂದು?
ನಾದೂರು.
ನಾವು.
ಹಾ.
ನಮಸ್ಕಾರ ಅಣ್ಣ.
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ?
ಅಣ್ಣ, ಚೆನ್ನಾಗಿದ್ಯಾ?
ಹಾ, ಯಾವ ಊರಪ್ಪಾಜಿ?
ಏ ಮಮ್ಮ, ಮಮ್ಮ, ಫೋನ್ ತಗೊಂಬಲ್ಲ ಅಲ್ಲಿ ಇರೋಣ, ಒಂದು ಸೆಲ್ಫಿ ಅಂತೀನಿ ಅಣ್ಣ.
ಇರ್ಲಿ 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 ಬಾ.
ಈ ಅಣ್ಣ.
ಹಾ, ನಿಮ್ದು ಎಲ್ಲ ಯಾವ ಊರು?
ಅಣ್ಣ, ನಮ್ಮ ತಿಮ್ನಾಳೆ ಅಂತ, ಶಿರಾ ತಾಲೂಕ್, ತುಮಕೂರು ಡಿಸ್ಟಿಕ್, ಕುಂಟೆ ಹೋಬ್ಳಿಯವರು.
ಹಾ, ಇವತ್ತೆಲ್ಲ ಇಲ್ಲಿಗೆ ಬಂದು ಕುರಿ ಎಲ್ಲ ಕರೆದ್ರಾ?
ಇವತ್ತು ಪೂಜಾರಿ ಗುಡ್ಡೆ ತಗ ಬಂದು ಎಲ್ಲ ಖುಷಿಯಾಗಿ ಕುರಿ ಪರಿ ಕರ್ದು.
ಹಾ, ಎಷ್ಟು ಎಷ್ಟು ಕುರಿ ಇದೆ ನಿಮ್ದೆಲ್ಲ?
ಅಣ್ಣ, ನಮ್ಮ ಒಂದು 500 ಇದೆ.
ನೀವು ಯಾವ ಕಡೆ ಪರಸ್ಥಳ ಹೋಗಿದ್ರಿ?
ನಾವು ಯಡಿಯೂರು ಆ ಕಡೆ ಹೋಗಿದ್ವಿ ಅಣ್ಣ, ಅಮೃತೂರು ಹಿಂಗೆ ಹುಬ್ಬೆ.
ಆ ಕಡೆ ಹೋಗಿದ್ರಾ? ಓಕೆ, ಈಗ ಮತ್ತೆ ಮುಂದಿನ ಮುಂದಿನ ವರ್ಷಕ್ಕೆ ಹೋಗ್ತೀರಿ?
ಮುಂದಿನ ವರ್ಷಕ್ಕೆ ಆ ಕಡೆ ಹೋಗ್ತೀವಿ. ಈಗ ಸದ್ಯಕ್ಕೆ ಊರ್ ತಪ್ಪೈತಿ ಅಣ್ಣ.
ಈಗ ಊರಿಗೆ ಬಂದಿದ್ದೀರಿ, ಒಳ್ಳೇದಾಗ್ಲಿ.
ಹಾಂ ಅಣ್ಣ. ಹಾಂ.
ಹಾ,
ಹಾಂ ಅಣ್ಣ, ಹೆಂಗ?
ಯಾವ ಊರು?
ಹರಪಳ್ಳಿ ಸರ್.
ಯಾರ್ಪಳ್ಳಿಂದ. ಚೆನ್ನಾಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದೆ.
ಖುಷಿ ಆಯ್ತು.
ಏನಾಗಲ್ಲ ಬಿಡು, ಸಾಕು ಒಂದ್ಸರಿ. ಅಲ್ಲಿ ಹೋಗೋಣ, ನೀನು ವಿಡಿಯೋ ಕರೆಕ್ಟಾಗಿ ಬರುತ್ತೆ.
ಎಸ್.
ಯಾವ ಊರು ನಿಮ್ದು? ಏನ್ ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್. ಏನ್ ಅನಿಸ್ತತೆ ಇಷ್ಟೊಂದು ಕುರಿಗಳನ್ನೆಲ್ಲ ಸಾಕಿದಿರಲ್ಲ?
ಕಲ್ಲಾಗೋ ಮುಳ್ಳಾಗೋ ಗಿಡ ಗೆಂಟೆ ಒಂದು ಕಷ್ಟ ಅಂತಂದು ಹೇಳಕ್ಕಾಗಲ್ಲ ನಮ್ಗೆ.
ಹಾ.
ಈಗ ಏನಪ್ಪ ಅಂದ್ರೆ ಈಗ ಒಂದ್ ಕುರಿ ಹೋಯ್ತು ಅಂದ್ರೆ ಹೋಯ್ತು ಅಂತಂದ್ರೆ ಒಬ್ನೇ ತಡ್ಕೋಬೇಕು.
ಹ್ಮ್
ನಮ್ಗೆ ಇವತ್ತು ಯಾರ ಮನೆಗಾನ ಹೆಣ್ ಕೇಳಕ್ ಹೋದ್ರೆ ಹೆಣ್ ಕೊಡಲ್ಲ ಅಂತಾರೆ ಕುರಿಯರಿಗೆ.
ಹ್ಮ್.
ಇವತ್ತು ಮೇನ್ ಕುರಿಯನೇ ಸಹ ಮೇನ್ ಇರೋದು. ಇವತ್ತು ಚೆನ್ನಾಗಿರ್ಬೇಕು ಕುರಿಯನ. ಮೃದು ಮನ್ಸ ಅಂದ್ರೆ ಹಚ್ಕೊಡೋದು ಅಂದ್ರೆ ಕುರಿ ಅಂತಾಗೆ ಇರೋದು, ಬೇರೆ ಯಾವಂತಾಗೂ ಇರೋಕ್ಕಾಗಲ್ಲ, ಸಾಧ್ಯ ಇಲ್ಲ.
ಕುರಿ ಕಾಯೋಣ ಹತ್ರ. ಹ್ಮ್
ಈಗ ಒಂದ್ ಹೆಣ್ ಕೇಳಕ್ ಹೋದ್ರೆ ನಮ್ಮ ಹುಡ್ಗಿ ಕೇಳ್ತೀನಿ ಹೇಳ್ತೀನಿ ಅಂತಾರೆ.
ಹ್ಮ್.
ಆ ಹುಡ್ಗಿ ಒಪ್ಕೊಂಡ್ರು ಹೆಣ್ ಕೊಡಲ್ಲ ಅಂತಾರೆ.
ಇದ್ದೀವಿ. ನಮ್ಮ ಕಾಡುಗೊಲ್ಲರ ಒಂದು ವಿಶೇಷ ಸಂಸ್ಕೃತಿಯನ್ನ ಇವತ್ತು ನಾನು ನಿಮ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಬಂಧುಗಳೇ, ಕಾಡುಗೊಲ್ಲರು ಇವತ್ತು ಅಲೆಮಾರಿ ಸಮುದಾಯಗಳಾಗಿ ಹೊರಗಡೆ ಎಲ್ಲ, ಅಂದ್ರೆ ಇವತ್ತು ಬೇಸಿಗೆ ಸಂದರ್ಭದಲ್ಲಿ ನಮ್ಮ ಕಾಡುಗೊಲ್ಲರೆಲ್ಲ ಬೇರೆ ಬೇರೆ ಜಿಲ್ಲೆಗಳಿಗೆ ವಲಸೆ ಹೋಗ್ತಾರೆ.
ಹೇಳಿ. ವಿಡಿಯೋ ಮಾಡ.
ವಲಸೆ ಹೋಗಿ ಈ ಕುರಿಗಳನ್ನ ಇವತ್ತು ಲಕ್ಷಾಂತರ ಕುರಿಗಳು ಇವತ್ತು ಬಂದಿದಾವೆ. ಇದು ಒಂದು ದೊಡ್ಡ ಕಾಡು ಇದು. ಈ ಕಾಡೊಳಗಡೆ ಸುಮಾರು 100 ಪಾಲುಗಳು, ಅಂದ್ರೆ ಪಾಲುಗಳು ಅಂತ ಕರೀತಾರೆ.
ಹೌದು,
ಈ 100 ಪಾಲು ಕುರಿಗಳು ಇವತ್ತೆಲ್ಲ ಇಲ್ಲಿಗೆ ಸೋಮವಾರ ದಿನ ಆಗಿರೋದ್ರಿಂದ ಈ ಹೊರಗಡೆಯಿಂದ ಇವತ್ತು ಬಂದಿದ್ದಾರೆ ಇಲ್ಲಿಗೆ. ಇವತ್ತು ಬಂದು ಇವತ್ತು ಬೇಸಿಗೆ ಎಲ್ಲ ಮುಗಿಸ್ಕೊಂಡು ಕೃಷಿ ಮಳೆ ಆರಂಭ ಆಗಿರೋ ಹಿನ್ನೆಲೆಯಲ್ಲಿ ನಮ್ಮ ಕಾಡುಗೊಲ್ಲರು ಈ ಪೂಜಾರಿ ಗುಡ್ಡೆಗೆ ಸುತ್ತಲೂ ಕುರಿಯನ್ನ ಕರೆದು ಒಂದು ವಿಶೇಷ ಹರಕೆಯನ್ನ ತೀರಿಸಿ ಅವರು ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. ಈ ನಡುವೆ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳನ್ನ ನಮ್ಮ ಸಮುದಾಯದವರು ಈ ಒಂದು ಜನಾಂಗ ಎದುರಿಸ್ತಾರೆ. ಇವತ್ತು ಅವ್ರ ಬಾಯಲ್ಲೇ ಕೇಳೋಣ. ನೋಡಿ, ಇವತ್ತು ಎಲ್ಲ ನಮ್ಮ ಸಮುದಾಯದವರು ಸಾವಿರಾರು ಕುರಿಗಳು, ಒಬ್ಬೊಬ್ರು ಒಂದೊಂದು 500, 100, 1000, 1500, 300 ಈ ರೀತಿ ಕುರಿಗಳನ್ನ ಸಾಕೊಂಡಿದ್ದಾರೆ. ಅವರೆಲ್ಲ ಇವತ್ತು ಇಲ್ಲಿ ಬಂದಿದ್ದಾರೆ. ಇವತ್ತು ಸಿಹಿ ಅಡಿಗೆ ಮಾಡಿ ಈ ದೇವರಿಗೆ ಪೂಜಾರಿ ಈರಣ್ಣನ ಗುಡ್ಡೆಗೆ ಒಂದು ಹರಕೆಯನ್ನ ತೀರಿಸಿ ಈ ಸಮುದಾಯದವರು ಮನೆಗೆ ಹೋಗ್ತಾರೆ. ಇವತ್ತು ಇಲ್ಲೆಲ್ಲ ಹಿರಿಯರಿದ್ದಾರೆ, ನೀವು ಮಾತಾಡ್ಬೋದು. ನೀವು ಯಾವ್ಯಾವ ಜಿಲ್ಲೆಗೆ ಹೋಗ್ತೀರಾ ಕುರಿಗಳು ನೋಡ್ಕೊಂಡು?
ನಾವು ಹುಣಸೂರು, KR ನಗರ, ಮೈಸೂರು, ಪಿರಿಯಾಪಟ್ಟಣ ಇಲ್ಲಿಗೆ 6 ತಿಂಗಳು ಗಂಟ ಹೋಗ್ತೀವಿ. ದೀರ್ಘ ಮಳೆ ಬಿದ್ದ ತಕ್ಷಣ ಬಂದು ನಮ್ದು ಏನೇ ಹರಕೆ ಇದೆ ಇಲ್ಲಿ ಬಂದು ಒಂದು ದಿನ ಕಷ್ಟ ಆಗ್ಲಿ ಸುಖ ಆಗ್ಲಿ ನಮ್ಗೆ ಏನೇ ಆಗ್ಲಿ ನಾವು ಕಷ್ಟ ಆದ ಬಂದು ಸೋಮವಾರ ಭಾನುವಾರ ಸಾಯಂಕಾಲ ಬಂದು ಎಲ್ಲಾ ಧರ್ಮಸ್ಥಾನ ಮಾಡ್ಕೊಂಡು ಎಲ್ಲಾ ಹೊಲ ಬರ್ಕೊಂಡು ಒಂದು ಸಿಹಿ ಅಡುಗೆ ಅಂತ ಮಾಡಿ ಕುರಿಗಳನ್ನ ಇಲ್ಲಿ ಸಂಪಾದಿಸ್ಕೊಂಡು ಇದು ಇಲ್ಲಿ ತಾತ ಮುತ್ತಾತನ ಕಾಲದಿಂದ ಈ ಪದ್ಧತಿ ಬಂದಿದೆ.
6 ತಿಂಗಳ ಗಂಟ ಬಂದಿದೆ.
ಅದನ್ನ ನಾವು ರೂಢಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ ಕಷ್ಟ ಎಷ್ಟೇ ಇರ್ಲಿ ಇದು ಮಾಡಿಕೊಂಡೇ ಮುಗಿಯೋದು. ಇದು ಮುಗಿಸಿ ಮಂಗಳವಾರ ದಿನ ನಾವು ನಮ್ಮೂರಿಗೆ ತಲುಪ್ತೀವಿ.
ದಯವಿಟ್ಟು ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಇಂಥ ಒಂದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇಂಥದನ್ನ ನೋಡ್ಬೇಕು, ಈ ಸಂಸ್ಕೃತಿ ಉಳಿಸ್ಬೇಕು ಅಂತಂದ್ರೆ ಇಂತಹ ಸಮುದಾಯಗಳಿಗೆ ಸಿಗ್ಬೇಕಾದಂತ ಎಲ್ಲಾ ಸವಲತ್ತುಗಳನ್ನ ಈ ಅಲೆಮಾರಿ ಅರೆ ಅಲೆಮಾರಿ ಸಮುದಾಯಗಳಿಗೆ ನೀಡಬೇಕು. ಇವ್ರ ಮಕ್ಕಳುಗಳು ಕೂಡ ಉನ್ನತ ಶಿಕ್ಷಣ ಪಡಿಬೇಕು. ಈ ಸಂಸ್ಕೃತಿಯನ್ನ ಆದಿ ಕಾಲದಿಂದಲೂ ಉಳಿಸ್ಕೊಂಡ್ ಬಂದಿರತಕ್ಕಂತ ಒಂದು ಕಾಡುಗೊಲ್ಲರ ವಿಶೇಷವಾದಂತ ಒಂದು ಸಮುದಾಯದ ಮಕ್ಕಳಿಗೆ ಉನ್ನತೀಕರಣಕ್ಕೆ ಶ್ರಮಿಸ್ಬೇಕು ಅಂತ ಹೇಳಿ ಈ ಶ್ರಮಿಕ ವರ್ಗದ ಎಲ್ಲ ಸಮುದಾಯಗಳ ಪರವಾಗಿ ನಾನು ಬೇಡ್ಕೊಳ್ತೀನಿ.
ಇವತ್ತು ಎಲ್ಲ ನಮ್ಮ ಕಾಡುಗೊಲ್ಲರು ಇವತ್ತೇನ್ ಪೂಜಾರ್ ಚಿತ್ತಯ್ಯನ ಗುಡ್ಡೆ ಇವತ್ತು ಇಷ್ಟೊಂದು ಕುರಿಗಳು ಬಂದಿದ್ದಾವೆ.
ಹೌದು.
ಏನಕ್ಕೆ ಇದನ್ನ ನೀವು ಮಾಡ್ತೀರಿ? ಈ ಎಲ್ಲಿಂದ ಬಂದಿದ್ದೀರಿ?
ನಾವು ಇದು ನಮ್ಮ ಧರ್ಮದ ಆಚರಣೆ. ದೇಶಕ್ಕೆ ಹೋಗಿ ಬರ್ತೀವಲ್ಲ, ಅವಾಗ ನಮ್ಗೆ ಕಷ್ಟನೇ ಇದೆ. ನಾವು ದೇಶಕ್ಕೆಲ್ಲೇ ಹೋದ್ರು ಬಂದು ಯಪ್ಪ ಸೇವೆ ಮಾಡ್ಕೊಂಡೆ ನಮ್ಗೆ ನಾವ್ ಎಲ್ಲೆಲ್ಲಿ ಬೇಕೋ ಅಲ್ಲಿ ಹೋಗೋದು.
ಈಗ ಯಾವ್ಯಾವ ಜಿಲ್ಲೆ ಕಡೆಯಿಂದ ಹೋಗಿದ್ರು? ಏನ್ ನಿಮ್ಮ ಹೆಸರು? ನಿನ್ನ ಹೆಸರು? ಯಾವ ನಿಮ್ದು? ಬೊಮ್ಮರ್ಸ್ನಳ್ಳಿನಾ? ಕುರಿ ಎಲ್ಲ ಚೆನ್ನಾಗಿ ಮೇಯಿಸ್ತೀರಾ? ಹಾ, ಎಷ್ಟವ ನಿಮ್ಮ ಕುರಿ? ಆ? ಎಷ್ಟು? ನೂರಿದಾವ? 100 ಕುರಿ ಹೊಡೆಯಲ್ಲಪ್ಪ ನೀನು. ಇವಾಗೆಲ್ಲ ದೇವ್ರ ಕುರಿ ಕರಿಯಕ್ ಹೋಗ್ತಾ ಇದ್ಯಾ? ಹಾ, ಆಯ್ತು, ಬಾಯ್. ಯಾವ ಊರು?
ಕಾರ್ಪಳ್ಳಿ ಸರ್.
ಯಾರ್ಪಳ್ಳಿಂದ. ಚೆನ್ನಾಗಿದ್ದೀರಾ?
ಹಾಂ ಸರ್, ಚೆನ್ನಾಗಿದೆ.
ಖುಷಿ ಆಯ್ತು.
ನಮಗೆ ಮನೆಯಲ್ಲಿ ನಮ್ದು ಗೌಡಗೆರೆ ಮನೆಯಲ್ಲಿ.
ಕುರಿ ಎಲ್ಲ ನಿಮ್ದೇನಾ ಕುರಿ ಈ ಕಡೆದು?
ಇವೆಲ್ಲ ನಮ್ಮ ಬರೋ ಎಲ್ಲ ನಮ್ಮವೇ ಇವು.
ಓಕೆ.
ನಮ್ಮ ಕಷ್ಟ ಏನು ಹೇಳೋದು, ನಮ್ಮ ಮಳೆಗೆ ಕೆಸರಾಗ ಬಿದ್ದು ಉಳ್ಳಾಡ್ತೀವಿ.
ಹಾ ಹಾ,
ನಮ್ಮ ಕಷ್ಟ ಮಳೆ ಬಂದ್ರೆ ಹಿಂಗೆ ನೆನೀತಾ ಹೋಗ್ಬೇಕು.
ಎಷ್ಟು ತಿಂಗಳು ಹೋಗಿರಿ ನೀವು ಯಾವ ಕಡೆ?
ನಾವು 7 ತಿಂಗಳಾಯ್ತು ಇಲ್ಲಿಗೆ ಹೋಗಿ.
7 ತಿಂಗಳಾಯ್ತು. ಈಗ 7 ತಿಂಗಳ ನಂತರ ಈಗ ಊರಿಗೆ ಬಂದಿದ್ದೀರಾ?
ಈಗ ಊರಿಗೆ ಹೋಗ್ತಾ ಇದ್ವಿ.
ಪೂಜಾರಿ ಗುಡ್ಡೆ ಚಿತ್ತನ.
ಈ ಪೂಜಾರಿ ಪೂಜೆ ಇದೆ, ವರ್ಷ ವರ್ಷ ಇದು ಮುಗಿಸ್ಕೊಂಬಿಟ್ಟು ಇದೇ ಥರನ ಹೋಗ್ತಾ ಇರ್ತೀವಿ ಊರ ಕಡೆ.
ಹಾ ಹಾ, ಊರ್ ಕಡೆ ಹೋಗಿ ಮತ್ತೆ ಬೇಸಿಗೆ ಬೇಸಿಗೆ ಶುರುವಾದಾಗ ಹೋಗೋದು.
ಮತ್ತೆ ದೀಪಾವಳಿ ಕಳೆದು ಬೇಸಿಗೆ ಬರ್ತಲೆಗೆ ಡಿಸೆಂಬರ್ಗೆ ಹೊರ್ಟೋಯ್ತು.
ಈಗ ಕೃಷಿ ಮಾಡ್ತೀರಾ, ವ್ಯವಸಾಯ ಮಾಡ್ತೀರಾ ಇವಾಗ?
ಹೌದು, ವ್ಯವಸಾಯ ಮಾಡ್ತೀವಿ.
ಇವಾಗ ಮೇವೆಲ್ಲ ಇಲ್ಲಿದೆ.
ಈಗ ಇದೆ, ಈಗ ಮಳೆ ಬಂದ್ಮೇಲೆ ಈಗೇನು ಸಮಸ್ಯೆ ಇಲ್ಲ.
ಮೇವು ಚಿಕ್ಕ ಮುಗಿಸ್ಕೊಂಡು ಮತ್ತೆ ವಾಪಸ್ ಹೋಗ್ತೀವಿ.
ಮತ್ತೆ ಡಿಸೆಂಬರ್ಗೆ ಹೋಗ್ತೈತೆ.
ನಮಸ್ಕಾರ, ಯಾವ ಊರು ನಿಮ್ದು? ಓಕೆ, ನಿಮ್ದೆಲ್ಲ ಎಷ್ಟು ಕುರಿ ಇದೆ?
ನಮ್ದೆಲ್ಲ ಒಂದು 3 ಕುರಿ ಇದೆ.
ಹೌದಾ? ನೀವ್ ಯಾವ ಕಡೆ ಹೋಗಿದ್ರಿ? ಇದ್ರಾ ಇವತ್ತು ಪೂಜಾರಿ ಚಿತ್ತಯ್ಯನ ಗುಡ್ಡೆಗೆ ಬಂದಿದ್ರಾ? ಆಯ್ತು. ಹೌದೌದು. ಇದು ಒಂದು ಕಾಡು, ಇಲ್ಲಿ ನೀರಿಲ್ಲ, ಮೂಡ ಹರಿಯೋ ನೀರು ಎಲ್ಲ ಒಂದು 5 ಕಿಲೋಮೀಟರ್ ನೀರನ್ನ ತಂದು ಆ ಶಾಸ್ತ್ರವನ್ನ ಮಾಡುವಂತ ಪದ್ಧತಿಯನ್ನ ನಾನು ಕೇಳ್ಪಟ್ಟೆ. ಅಷ್ಟು ದೂರದಿಂದಲೂ ಬಂದು ಇವತ್ತೊಂದು ಹರಕೆಯನ್ನ ತೀರಿಸಿ ಇಷ್ಟು ಕುರಿಗಳನ್ನ ಅಂದ್ರೆ ಪಶುಪಾಲನೆಗೋಸ್ಕರನೇ ಮಾಡ್ತಕ್ಕಂತ ಒಂದು ಈ ಒಂದು ಹಬ್ಬವನ್ನ ನಿಮ್ಗೆ ಇವತ್ತು ತೋರಿಸ್ತಾ ಇದೀವಿ. ಈ ಸಮುದಾಯಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೀನಿ.
Thank you.
ಎಷ್ಟು ಇದೆ ಹಿಂಡೆ ಇದೆ?
ಒಂದೇ ಒಂದೇ.
ಬ್ಯೂಟಿಫುಲ್ ಕುರಿ.
Mohan Kumar ಚಿರ ಇವ್ರ
ನೀವು ಬನ್ನಿ, ನಿಂತ್ಕೊಳ್ಳಿ.
ಯಾಕಪ್ಪ? ತಳ ತಳ, ಓ ನಂದು ಮಾಡ್ಕೊಳ.
ಸಂದ ಕುಸುಮವೇ ಸಂದ ಕುರಿಯಟ್ಟ ಗಾಡ ಮರಿಸಂದೋ, ಕುರಿಯಟ್ಟ ಗಾಡ ಮರಿಸಂದ ರಂಗಯ್ಯ ಮರಿಗುದುರೆ.
ಮಗಲ ದೇವು ಮದನಾರಿ ವೀರನ ಮದುಗುದು ಗುಡ್ಡದ ಕಲುವೀರೋ, ಗುಡ್ಡದ ಕಲುವೀರ ಜುಂಜಪ್ಪು ನಿನ್ನ ಮದುವೆ ಸಲ್ವನು.
ಕಾಡುಗೊಲ್ಲರ Mohan Kumar ಅವ್ರಿಗೆ.